ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದ ಮೇಲೆ ಕೆಲವು ಕಿಡಿಗೇಡಿಗಳು ತಮ್ಮನ್ನು ತಾವು ಏನೋ ದೊಡ್ಡ ತೊಳಲಾಂಡಿಗಳು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಉತ್ತರ ಪ್ರದೇಶದ ಬರೇಲಿಯ ಸುಭಾಷ್ ನಗರದ ಕಾರ್ಗೌನ ಅನ್ನೋ ಒಂದು ಗ್ರಾಮದಲ್ಲಿ ಎರಡು ಮಸೀದಿಗಳ ಮುಂದೆ ಒಂದು ನೋಟಿಸ್ ಅಂಟಿಸಿದಾರಂತೆ. ಇನ್ನು ಮುಂದೆ ನೀವು ನಮಾಜ್ ಮಾಡುವಾಗ ಬಳಸುವಂತಹ ಧ್ವನಿವರ್ಧಕ ಇದೆಯಲ್ಲ, ಅಜಾನ್, ಅದು ಇನ್ನು ಮುಂದೆ ಎಲ್ಲಾದರೂ ಕೇಳಿಸಿದ್ರೆ ನಾವು ಮಸೀದಿಗೆ ನುಗ್ಗಿ ಹೊಡಿತೀವಿ, ಕತ್ತರಿಸ್ತೀವಿ ಅಂದಿದಾರಂತೆ. ಇದು ನಮ್ಮ ಸರ್ಕಾರ, ಇನ್ನು ಮುಂದೆ ನಿಮಗೆ ನಮಾಜ್ ಮಾಡೋದಕ್ಕೆ ಬಿಡಲ್ಲ ಅಂತ. ಏನು ಇವರು ಏನು ಅನ್ಕೊಂಡ್ಬಿಟ್ಟಿದಾರಪ್ಪ ಇವರು? ಜಗತ್ತು ಬಗ್ಗೆ, ಜಗತ್ತಿನ ದೇಶದ ರಾಜ್ಯಗಳ ಶಾಂತಿಯ ಬಗ್ಗೆ ಒಂದು ವರ್ಗ ಒದ್ದಾಡ್ತಾ ಇದ್ರೆ ಇಬ್ಬರು ಬರೀ ಅಶಾಂತಿಯನ್ನೇ ಸೃಷ್ಟಿ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಯೋಗಿ ಆದಿತ್ಯನಾಥ್ ಸರ್ಕಾರ ಮಾಡಿರೋ ನಿರ್ಧಾರ ಅಲ್ಲ ಇದು. ಆಮೇಲೆ ಕೇಂದ್ರ ಸರ್ಕಾರದ ದಲ್ಲಿರೋ ನರೇಂದ್ರ ಮೋದಿ ಹೊರಡಿಸಿರೋ ಆದೇಶನೂ ಅಲ್ಲ ಇದು. ಮತ್ತು ಅವ್ರು ಯಾರ ಏನೇ ಆದೇಶ ಹೊರಡಿಸಿದ್ರು ಈ ವಿಚಾರದಲ್ಲಿ ಅವರಿಗೆ ಜಯ ಸಿಗಲ್ಲ, ಅದೆಲ್ಲ ಸುಳ್ಳು. ಅಲ್ಪಸಂಖ್ಯಾತರ ಮೇಲೆ ಹೆಚ್ಚು ಒತ್ತಡ ಹಾಕಿದಷ್ಟು ಅವ್ರಿಗೆ ಅಪಾಯ ಅನ್ನೋದು ಕೂಡ ಗೊತ್ತಿದೆ. ಒಂದು ಬಾಲ್ನ ನೀರಲ್ಲಿ ಅಮುಕ್ದಾಗ ಅದು ಪುಟದ ಮೇಲೆ ಬರ್ತಾನೆ ಇರುತ್ತೆ. ಜಾಸ್ತಿ ಅತಿರೇಕದಿಂದ ವರ್ತನೆ ಮಾಡಿದ್ರೆ ಈ ಅಪಾಯ ಮಾತ್ರ ತಪ್ಪಿದಲ್ಲ. ನಮಾಜ್ ಮಾಡಿದಾಗ ಅಜಾನ್, ಅಜಾನ್ ಅಂದರೆ ಏನರಪ್ಪ? ಅಜಾನ್ ಅಂದರೆ ನಮಾಜಿಗೆ ಮುಸಲ್ಮಾನರು ದೇವರ ಪ್ರಾರ್ಥನೆಗೆ ಕರೆಯೋದು ಅದು, ಆಯಿತಾ? ಅದನ್ನು ಕರೀತಾರೆ. ಇವರು ಇವ್ರಿಗೆ ತೊಂದರೆ ಆಗುತ್ತೆ, ಡಿಸ್ಟರ್ಬ್ ಆಗುತ್ತಂದರೆ ಕಿವಿಗೆ ಹತ್ತಿ ಹಿಡ್ಕೊಂಡು ಮಲಗ್ರಪ್ಪ. ಭಾಳ ವರ್ಷಗಳಿಂದ ಪೋ ಪುರಾ ಪುರಾಣದಿಂದ ಇತಿಹಾಸದಿಂದ ಬಂದಿರುವಂತಹ ಬೆಳವಣಿಗೆಗಳಿದು. ಇನ್ನು ಒಂದು ಮುಸಲ್ಮಾನ ಗೆಳೆಯರಿಗೆ ನನ್ನ ಮನವಿ ಏನಂದರೆ, ನೀವು ಯಾವುದೇ ಕಾರಣಕ್ಕೂ ಆತಂಕ ಪಡೋ ಅಗತ್ಯ ಇಲ್ಲ. ಇಂತಹ ಕಿಡಿಗೇಡಿಗಳಿಂದ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಈ ಕಿಡಿಗೇಡಿಗಳು ನಾವು ಬಹುಸಂಖ್ಯಾತರಿದ್ದೀವಿ, ನೀವು ಅಲ್ಪಸಂಖ್ಯಾತರು, ನಾವು ಹೇಳೋದು ನೀವು ಕೇಳಬೇಕು ಅಂತ. ಎಲ್ಲ ಬಹುಸಂಖ್ಯಾತರು ಈ ಕೆಲಸನ ಮಾಡ್ತಾ ಇಲ್ಲ. ಕೆಲವು ಕಿಡಿಗೇಡಿಗೆ ಈ ಕೆಲಸ ಮಾಡ್ತಾರೆ. ಈ ಕಿಡಿಗೇಡಿಗಳು ಏನು ಇಡೀ ಬಹುಸಂಖ್ಯಾತರು ನಮ್ಮ ನಮಗೆ ಸಪೋರ್ಟ್ ಮಾಡ್ತಾರಂತ ನೀವು ಏನಾದರೂ ಅಂದ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ನೀವು ಅಲ್ಪಸಂಖ್ಯಾತರನ್ನ ಬಲಿ ಹಾಕಬಹುದು ಅನ್ನೋ ಏನಾದರೂ ಉಮೇದಿ ನಿಮ್ಮಲ್ಲಿ ಏನಾದರೂ ಇದ್ದರೆ ದಯವಿಟ್ಟು ನೀವು ಬದ್ರಿ ಯುದ್ಧ ಅಂತ ಹೇಳಿಬಿಟ್ಟು ಒಂದು ಸ್ಟೋರಿ ಇದೆ ಇಸ್ಲಾಮಲ್ಲಿ, ಅದನ್ನು ಓದಿ, ಬದ್ರಿ ಯುದ್ಧ ಅಂತ. ಅಲ್ಪ ಸಣ್ಣ ಸಣ್ಣ ಪ್ರಮಾಣದ ಜನರನ್ನು ಬಹುಸಂಖ್ಯಾತರು ನಾಶಪಡಿಸಬಹುದು ಅನ್ನೋದೇನಾದರೂ ನಿಮ್ಮ ದೃಷ್ಟಿಕೋನ ಇದ್ದರೆ ಬದ್ರಿ ಯುದ್ಧ ಓದಿ. ಮುನ್ನೂರ ಹದಿಮೂರು ಜನ ಏನು ಮಾಡಿದ್ರು ಅನ್ನೋ ಹಿಸ್ಟ್ರಿ ಅಲ್ಲ ಅಥವಾ ಪುರಾಣ ನಿಮಗೆಲ್ಲ ಉತ್ತರ ಕೊಡುತ್ತೆ. ಹ್ಞೂ ಸಮಾಜದ ಶಾಂತಿನ ಕದಡುವಂಥ ನಿಮಗೆ, ನಿಮ್ಮ ಬಗ್ಗೆ ನಮ್ಮ ಧಿಕ್ಕಾರ ಇದೆ. ನಾವು ಇದ್ದೀವಿ.
ನಾವು ಅಲ್ಪಸಂಖ್ಯಾತರ ಪರ ಇದ್ದೀವಿ, ನಾವೆಲ್ಲರೂ ಇದ್ದೀವಿ. ನೀವು ಯಾರೋ ಕೆಲ ಕಿಡಿಗೇಡಿಗಳಿಂದ ಈ ದೇಶದ ಶಾಂತಿ ಆಗಲಿ ಇಸ್ಲಾಂ ಆಗಲಿ ನಾಶ ಆಗಲ್ಲ. ಇಸ್ಲಾಂ ಅಂತಲ್ಲ, ಯಾವುದೇ ಧರ್ಮಕ್ಕೂ ಯಾವುದೇ ಒಬ್ಬ ಪುಡುಗೋಸಿಯಿಂದ ನಾಶ ಆಗಕ್ಕೆ ಸಾಧ್ಯನೇ ಇಲ್ಲ. ಹ್ಞೂ ಒಂದು ಧರ್ಮನ ಯಾವುದೋ ಒಬ್ಬ ಯಾರೋ ಒಂದಿಷ್ಟು ಜನ ನಾಶ ಮಾಡ್ತಾರೆ, ಅದನ್ನು ಕಂಟ್ರೋಲ್ ಮಾಡ್ತಾರೆ ಅನ್ನೋದು ದೊಡ್ಡ ಮೂರ್ಖತನ. ಹಾಂ, ಫಸ್ಟು ಬದ್ರ ಯುದ್ಧನ ಓದಿ, ಅಜಾನ್ನ ತಡಿತೀವಿ, ಧ್ವನಿವರ್ಧಕ ಬಳಸಬಾರ್ದು, ಏನು ಇಸ್ ಇಸ್ಲಾಂ ಅಥವಾ ಯಾವುದೋ ಒಂದು ಧರ್ಮಕ್ಕೆ ನೀವು ಕರೆಕ್ಟಾಗಿ ಆಪೋಸಿಟ್ಟಾ? ಎಷ್ಟು ನಿಮಿಷದ ಕೆಲಸ, ಅರ್ಥ ಮಾಡ್ಕೊಳ್ಳಿ. ಹ್ಞೂ, ನಮಸ್ಕಾರ.